ಹಲೋ ವಿವರ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೀವು ನೋಡ್ತಾ ಇದ್ದೀರಾ Sahanashashicreativity channel. ನಾನು ನಿಮ್ಮ ಪ್ರೀತಿಯ ಸಹನಾ. ಸೊ ಈ ವಿಡಿಯೋ ಬಂದುಬಿಟ್ಟು ನನ್ನ Dietನ 4ನೇ ದಿನ ಮತ್ತು ಗುರುವಾರದ ಮಿನಿ ವ್ಲಾಗ್ ಆಗಿರುತ್ತೆ. ಸೊ ಫ್ರೆಂಡ್ಸ್, ನಮ್ಮ ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ನಾವು ನಮ್ಮ ಬಗ್ಗೆ ಕೇರ್ ಮಾಡೋದೇ ಕಮ್ಮಿ ಅಲ್ವಾ? ಸೊ ಇತ್ತೀಚಿನ ದಿನಗಳಲ್ಲಂತೂ ವಾಕಿಂಗ್ ಅನ್ನೋದೇ ಬಹಳ ಸಾಮಾನ್ಯವಾಗಿದೆ. ಸೊ ಆರೋಗ್ಯಕ್ಕೆ ಪ್ರಯೋಜನ ನೀಡುವಂತಹ ಸುಲಭವಾಗಿರುವಂಥ ಜನಪ್ರಿಯ ಚಟುವಟಿಕೆ ಯಾವುದು ಅಂತ ಕೇಳಿದ್ರೆ ಅದನ್ನು ವಾಕಿಂಗ್ ಅಂತಲೇ ನಾವು ಹೇಳ್ಬೋದು. ಸೊ ವಾಕಿಂಗಿಂದ ನಮ್ಗೆ ಎಷ್ಟೋ ಪ್ರಯೋಜನಗಳಿವೆ, ಹೌದಲ್ವಾ? ಸೊ ಹಿಂದಿನ ಕಾಲದವರಿಗೆ ಹೋಲಿಸ್ಕೊಂಡ್ರೆ ಈಗಿನ ಕಾಲದವರು ಯಾವುದೇ ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಮಾಡೋದೇ ಇಲ್ಲ, ಹೌದಲ್ವಾ? ಸೊ ಅಷ್ಟು ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ಅವರು ಕೂಡ ಇರ್ತಾರೆ. ಸೊ ಆದರೆ ಬಹಳಷ್ಟು ಜನ ಕೂಡ ತಮ್ಮ ದಿನಚರಿನಲ್ಲಿ ವಾಕಿಂಗನ್ನು ರೂಢಿ ಮಾಡ್ಕೊಂಡಿರ್ತಾರೆ ಅಲ್ವಾ? ಸೊ ಈಗೆಲ್ಲರೂ ಕಾಮನ್ನಾಗಿ ವಾಕಿಂಗ್ ಮಾಡೇ ಮಾಡ್ತಾರೆ. ಅದು ಬೆಳಗ್ಗೆ ಆಗಲಿ, ಸಂಜೆ ಆಗಲಿ, ಅಥವಾ ರಾತ್ರಿ ಊಟದ ನಂತರ ಆಗಲಿ. ಸೊ ಎಲ್ಲರೂ ಕೂಡ ವಾಕಿಂಗನ್ನು ರೂಢಿ ಮಾಡಿಕೊಂಡೇ ಮಾಡ್ಕೊಂಡಿರ್ತಾರೆ. ಸೊ ನಾನು ಹೇಳೋದೇನೆಂದರೆ, ಪ್ರತಿಯೊಬ್ಬರು ಕೂಡ ಪ್ರತಿ ದಿನಕ್ಕೆ 10,000 ಹೆಜ್ಜೆಗಳನ್ನು ನಡೆಯೋದನ್ನು ರೂಢಿ ಮಾಡಿಕೊಂಡ್ರೆ ನಮ್ಮ ಜೀವನಕ್ಕೆ, ನಮಗೆ, ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿ ನಾನು ಸಜೆಸ್ಟ್ ಮಾಡ್ಕೊಡ್ತಾ ಇದ್ದೀನಿ.
ಮತ್ತು ವ್ಯಾಯಾಮ ಮಾಡೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಯಾರಿಗೂ ಕೂಡ ಟೈಮ್ ಇರೋದಿಲ್ಲ. ಸೊ ಆದರೂ ಪರವಾಗಿಲ್ಲ, ಸಮಯ ಇಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ವಾಕಿಂಗನ್ನು ಮಾತ್ರ ಮರಿಬೇಡಿ. ಇದರಿಂದ ಏನೆಲ್ಲ ಯೂಸ್ ಇದೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಫ್ರೆಂಡ್ಸ್, ನಾನು ವಾಕಿಂಗ್ ಎಲ್ಲ ಮುಗೀತು. ನಾನಿವತ್ತು ಬಿಸಿ ನೀರಿಗೆ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದರಿಂದ ಏನು ಯೂಸಸ್ ಗೊತ್ತಾ? ಅರಿಶಿಣದಲ್ಲಿ ನಮಗೆ ಕರ್ಕ್ಯುಮಿನ್ ಅಂತ ಹೇಳಿ ಒಂದು ವರ್ಣ ಇದೆ. ಸೊ ಅಂದರೆ ಕರ್ಕ್ಯುಮಿನ್ ಅಂತ ಹೇಳಿದ್ರೆ ಅರಿಶಿಣದ ಬೇರಿನಲ್ಲಿರೋ ಅಂತ ಹೇಳ್ಬಿಟ್ಟು ಒಂದು ವರ್ಣ ಪದಾರ್ಥ. ಸೊ ಇದರಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿ ಇರುವಂತಹ ಉರಿಯೂತ ಏನಾದ್ರು ಇದ್ದರೆ ಅದನ್ನು ಆ ಸಮಸ್ಯೆನ ಕಂಪ್ಲೀಟಾಗಿ ನಿವಾರಣೆ ಮಾಡುತ್ತೆ. ಸೊ ಇದು ಜೀರ್ಣಕ್ರಿಯೆಯೂ ಕೂಡ ನಮಗೆ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ನಮ್ಮ ದೇಹದಲ್ಲಿರುವಂಥ ಕೊಬ್ಬನ್ನು ಸುಡೋದಕ್ಕೆ ಈ ಅರಿಶಿಣದ ನೀರು ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ಫ್ರೆಂಡ್ಸ್, ನೀವು ಮಾರ್ನಿಂಗು ಖಾಲಿ ಹೊಟ್ಟೆನಲ್ಲಿ ಏನೆಲ್ಲ ತಗೊಳ್ತೀರಾ, ಸೊ ಅದನ್ನು ಡಯೆಟಿಗೆ ಅಂತ ಮಾತ್ರ ತಗೊಳ್ಬೇಡಿ, ತೂಕ ಇಳಿಸೋದಕ್ಕೆ ಅಂತ ಮಾತ್ರ ತಗೊಳ್ಬೇಡಿ. ಸೊ ನಿಮ್ಮ ದೇಹಕ್ಕೆ ಏನೇನು ಪ್ರಯೋಜನ ಸಿಗುತ್ತೆ, ಸೊ ಆ ಎಲ್ಲ ಹೋಲ್ ನೋಡ್ಕೊಂಡ್ಬಿಟ್ಟು ನೀವು ಆ ಥರ ಡ್ರಿಂಕ್ಸ್ನ ತಗೊಳ್ತಾ ಹೋಗಿ, ಬಿಸಿನೀರಿಗೆ ಏನು ಹಾಕ್ಕೊಳ್ಬೇಕು ಅಂತ ಹೇಳಿ. ಸೊ ಅದನ್ನು ನಾನು ಸಜೆಸ್ಟ್ ಮಾಡ್ಕೊಳ್ತೀನಿ. ಸೊ ನಾನು 7 ಡೇಸಿಗೂ ಏನು ಬೇಕು ಅದು ಡಿಫ್ರೆಂಟಾಗಿ, ಸೊ ಅದನ್ನು ನಾನು ಡೈಲಿ ತೋರಿಸ್ತಾ ಹೋಗ್ತೀನಿ ನಿಮಗೆ. ಸೊ ಇದು ಬಂದುಬಿಟ್ಟು ನಾನಿವತ್ತು ತಿಂಡಿಗೆ ಮನೆಯವ್ರಿಗೆಲ್ಲ ನಿನ್ನೆ ದೋಸೆ ಮಾಡಿದ್ದೆ. ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ದೀರಾ ಅವರಿಗೆ ಗೊತ್ತಾಗಿರುತ್ತೆ. ಸೊ ಅದರಲ್ಲಿ ಸ್ವಲ್ಪನ ನಾನು ಎತ್ತಿಟ್ಟಿದ್ದೆ ಫ್ರಿಡ್ಜಿಗೆ ಅಂತ ಹೇಳ್ಬಿಟ್ಟು. ಸೊ ಈಗ ಅದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ, ಸ್ವಲ್ಪ ಮೆಣಸಿನ್ಕಾಯಿ, ಹಾಗೆ ಈರುಳ್ಳಿ, ಕಾಯಿ ತುರಿ, ಇದು ಮತ್ತು ಗೋಧಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು, ಸ್ವಲ್ಪ ರವೆ, ಇದನ್ನೆಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ಸೊ ಇದು ಏನಂತ ಹೇಳಿದ್ರೆ ಎಲ್ಲ ಮಿಕ್ಸ್ ದೋಸೆ ಆಗಿಬಿಟ್ಟಿದೆ. ಅದರಲ್ಲಿ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲದು ಮಿಕ್ಸ್ ಆಗಿದೆ. ಸೊ ವಿತೌಟ್ ಚಟ್ನಿ ಕೂಡ ನಾವು ಇದನ್ನು ತಿನ್ಕೊಳ್ಬೋದು, ಹಾಗೆಯೇ ತಿಂದರೆ ಚೆನ್ನಾಗಿರುತ್ತೆ. ಸೊ ಮನೆಯವ್ರಿಗೆಲ್ಲ ಅಂತ ಹೇಳಿಬಿಟ್ಟು ನಾನು ಈ ಥರ ತಿಂಡಿನ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವು ದೋಸೆ ಹಿಟ್ಟು ಮಾಡಿಕೊಂಡ್ರೆ ಅದನ್ನು 2 ಡೇಸ್ ಅಂತೂ ಕಂಪಲ್ಸರಿ ಮಾಡಿಕೊಂಡೇ ಮಾಡ್ಕೊಳ್ತೀವಿ. ಏಕೆಂದರೆ ದೋಸೆ ಎಲ್ಲರೂ ಇಷ್ಟಪಟ್ಟು ತಿಂತಾರಲ್ವ, ಸೊ ಅದಕ್ಕೆ ನಾನು ಅದನ್ನು ವೆರೈಟಿಯಾಗಿ ಮಾಡ್ತೀನಿ ಅಷ್ಟೇ ಮನೆಯಲ್ಲಿ. ನಾವು ಒಂದಿನ ಪ್ಲೇನ್ ದೋಸೆ ಮಾಡಿದ್ದೆ, ಮತ್ತು ಮಿಕ್ಸ್ ವೆಜ್ ದೋಸೆನೂ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೆ. ಸೊ ಬಟ್ ಇವತ್ತು ನಾನು ಈರುಳ್ಳಿ ದೋಸೆ ಥರ ಎಲ್ಲದನ್ನು ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಮನೆಯವ್ರಿಗೆಲ್ಲ ಹಾಕಿರೋದ್ರಿಂದ ನಾನು ಎಣ್ಣೆನ ಹಾಕಿ ಮಾಡ್ತಾಯಿದ್ದೀನಿ. ಸೊ ಇದು ಮನೆಯವ್ರಿಗೆಲ್ಲ ತಿಂಡಿ ಆಯಿತು. ನನಗೆ ಬ್ರೇಕ್ಫಾಸ್ಟ್ಗೆ, Diet ಬ್ರೇಕ್ಫಾಸ್ಟ್ಗೆ ನಾನು ಏನು ತೊಗೊಳ್ತಿದ್ದೀನಿ ಅಂತ ಹೇಳಿದ್ರೆ, ಒಂದು ಬೀಟ್ರೋಟು, ಒಂದು ಕ್ಯಾರೆಟು, ಮತ್ತು ಪಿಸ್ತಾ ತೊಗೊಂಡಿದ್ದೀನಿ ಒಂದು 4, ವಾಲ್ನಟ್ಸ್ ತೊಗೊಂಡಿದ್ದೀನಿ, ಹಾಗೆ ಖರ್ಜೂರ ತೊಗೊಂಡಿದ್ದೀನಿ 2, ಮತ್ತು ಬಾದಾಮು 5 ತೊಗೊಂಡಿದ್ದೀನಿ. ಸೊ ಇಷ್ಟು ನನ್ನ ಬ್ರೇಕ್ಫಾಸ್ಟ್ Diet ಬ್ರೇಕ್ಫಾಸ್ಟ್ ಆಗಿರುತ್ತೆ.
ಸೊ ನಾನು ಮಾರ್ನಿಂಗ್ ಬಿಸಿನೀರು ಆದಮೇಲೆ 1 ಅವರ್ ಬಿಟ್ಬಿಟ್ಟು ನಾನು ಒಂದು ಲೋಟ ಹಾಲು ಕುಡಿತೀನಿ. ಸೊ ಅದಾದಮೇಲೆ ನಾನು ಬ್ರೇಕ್ಫಾಸ್ಟ್ನ ತೊಗೊಳ್ತೀನಿ. ಸೊ ಮತ್ತೆ ನೀರು ಕುಡಿತೀನಿ. ಅಷ್ಟು ಬಿಟ್ಟರೆ ನಾನು ಇನ್ನು ಮಧ್ಯಾಹ್ನನೇ ಊಟ ಮಾಡೋದು. ಸೊ ನೆಕ್ಸ್ಟು ನಾನು ತಿಂಡಿ ಮಾಡ್ಕೊಳ್ಬೇಕಲ್ವ, ಸೊ ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಪಾತಿ ಅದನ್ನು ತೋರಿಸ್ತಿಲ್ಲ ನಿಮಗೆ. ಚಪಾತಿ ಮಾಡಿಕೊಂಡು ಅದಕ್ಕೆ ಕಾಂಬಿನೇಷನಾಗಿ ಪಲ್ಯ ಮಾಡ್ಕೊಳ್ಬೇಕಲ್ವ. ಸೊ ಅದಕ್ಕೆ ಸ್ವಲ್ಪ ಇಲ್ಲಿ ಬಾಣಲಿನ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಮತ್ತು ಒಂದು ಎರಡು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ಫ್ರೈ ಆದಮೇಲೆ ಸೊ ನಾನು ಯಾವುದು ಸಬ್ಬರ್ಗೆ ಸೊಪ್ಪು ಮತ್ತು ದಂಟಿನ ಸೊಪ್ಪು ತೊಗೊಂಡು ಬಂದಿದ್ದೆ. ಸೊ ಅದನ್ನು ಹೆಚ್ಚಿಟ್ಕೊಂಡಿದ್ದೆ. ಅದು ಮತ್ತು ಒಂದು ಎರಡು ಕ್ಯಾರೆಟ್ನ ತುರ್ಕೊಂಡು ಇಟ್ಕೊಂಡಿದ್ದೆ. ಸೊ ಇದನ್ನು ಕೂಡ ಮಾಗಿಸ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಜಾಸ್ತಿ ಬಾಡಿಸೋ ಅವಶ್ಯಕತೆ ಏನಿಲ್ಲ. ಯಾವುದು ಇದು ಸೊಪ್ಪಿದೆಯಲ್ವಾ, ಸೊ ಅದು ಸ್ವಲ್ಪ ಘಮ ಹೋಗಲಿ ಅನ್ನೋ ಕಾರಣಕ್ಕೆ ಜಸ್ಟ್ ಸ್ವಲ್ಪ ಫ್ರೈ ಮಾಡ್ತಿದ್ದೀನಿ. ಸೊ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಬೇಕಾದರೆ ಆ್ಯಡ್ ಮಾಡ್ಕೊಳ್ಬೋದು. ಸೊ ಇಷ್ಟನ್ನು ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ನಾನು ಮುಂಚೆನೇ ಪಲ್ಯಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೆಸ್ರು ಕಾಳನ್ನ ಬೇಯಿಸಿ ಇಟ್ಕೊಂಡಿದ್ದೆ. ಸೊ ಅದನ್ನು ಇದರೊಳಗಡೆ ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರನೂ ಚಪಾತಿ ಕಾಂಬಿನೇಷನ್ಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಮನೇಲಿ ಒಂದು ಸಲ ಈ ಥರ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಈಗ ನಾನು ಹೆಸ್ರು ಕಾಳನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಮೆಣಸಿನ್ಕಾಯಿನ ಯೂಸ್ ಮಾಡ್ತಿಲ್ಲ, ಜಸ್ಟ್ ಖಾರದ ಪುಡಿ ಅಷ್ಟೇ ಯೂಸ್ ಮಾಡ್ಕೊಳ್ತಿರೋದು. ಸೊ ಹೆಸ್ರು ಕಾಳನ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸೊ ಪಲ್ಯಕ್ಕೆ ಕಾಂಬಿನೇಷನ್ ಆಗಿ ಪಲ್ಯ ರೆಡಿ. ಸೊ ಇದನ್ನು ನಾವು ಅನ್ನ ಸಾಂಬಾರು ಜೊತೆ ಸೈಡಾಗಿ ಕೋಸಂಬರಿ ಥರನೂ ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಚಪಾತಿಗೆ ಪಲ್ಯ ಥರನೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ಇದಾಗಿತ್ತು ನನ್ನ ಮಧ್ಯಾಹ್ನ ಮತ್ತು ರಾತ್ರಿದು ಊಟ. ಸೊ ನಾನು ಚಪಾತಿ ಬಿಟ್ಟರೆ ಬೇರೆ ಏನೂ ತಿನ್ನೋಲ್ಲ, ನೀರನ್ನ ಚೆನ್ನಾಗಿ ಕುಡಿತೀನಿ ಅಷ್ಟೇ. ಸೊ ಇದಾಯಿತು. ಅದಾದಮೇಲೆ ಮನೆಯ ಕೆಲಸ ಎಲ್ಲ, ಅಡುಗೆ ಕೆಲಸ ಎಲ್ಲ ಮುಗ್ದೋಯ್ತು. ಸೊ ಬಟ್ಟೆ ಎಲ್ಲ ತೊಳೆದಿಟ್ಟಿದ್ರಲ್ವ, ಅದನ್ನೆಲ್ಲ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಅವಳು ಆಟ ಆಡ್ತಿದ್ಲು, ಅವಳು ಎದ್ದಿದ್ಲು ಆಲ್ರೆಡಿ, ಅವಳದೆಲ್ಲ ಸ್ನಾನ ಎಲ್ಲ ಆಗಿತ್ತು. ಸೊ ಬಟ್ಟೆ ಎಲ್ಲ ಮಡ್ಚಿಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ತೋಟದಲ್ಲಿ ಕೆಲಸ ಇತ್ತು ಅಂತ ಹೇಳಿ ರೆಡಿ ಮಾಡ್ಕೊಳ್ತಿದ್ವಿ. ಅಷ್ಟರೊಳಗೆ ಮಧ್ಯಾಹ್ನ ಆಗೋಗಿತ್ತು, 1:30 ಆಗಿತ್ತು ಅಲ್ಲೇ. ಸೊ ನಾನು ಊಟ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹಾಕ್ಕೊಳ್ತಿದ್ದೆ. ಸೊ ನಾನು ನನ್ನ ಊಟಕ್ಕೆ ಏನು ತೊಗೊಂಡಿದ್ದೀನಿ, ಒಂದು ಚಪಾತಿ ಮತ್ತು ಸ್ವಲ್ಪ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ, ಅದು ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇದನ್ನು ಸೈಡ್ ಕೋಸಂಬರಿ ಥರ ಹೇಳ್ಬಿಟ್ಟು ಇದನ್ನು ನಾನು ಇವತ್ತು ಮಾಡಿದ ಪಲ್ಯ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದು ನಂದು ಮಧ್ಯಾಹ್ನದ ಊಟ ಆಗಿತ್ತು. ಸೊ ಇದೇ ಥರ ನಾನು ರಾತ್ರಿಯೂ ತೊಗೊಂಡಿದ್ದೆ, ಬಟ್ ಅದರಲ್ಲಿ ಈರುಳ್ಳಿ ಫ್ರೈ ಇದೆ ಅಲ್ವಾ, ಅದನ್ನು ನಾನು ಸ್ಕಿಪ್ ಮಾಡಿದ್ದೆ. ಸೊ ಇದು ಇಲ್ಲಿಗೆ ಖಾಲಿಯಾಗೋಗಿತ್ತು, ಹಾಗಾಗಿ ಅದನ್ನು ಸ್ಕಿಪ್ ಮಾಡಿದೆ. ಸೊ ರಾತ್ರಿಗೆ ಒಂದು ಚಪಾತಿ ಮತ್ತು ಹೆಸ್ರು ಕಾಳಿಂದ ಪಲ್ಯ ಅದಷ್ಟೇ ನಾನು ತಗೊಂಡಿದ್ದು. ಸೊ ನೋಡಿ ಫ್ರೆಂಡ್ಸ್, ನಾನು ತೋಟದೊಳಗೆ ಹೋಗಬೇಕಾದ್ರೆ ಒಂದು ಹಾವು ಬಂದ್ಬಿಡ್ತು. ಅದು ಎಂಥ ಹಾವು ಅಂತ ಗೊತ್ತಿಲ್ಲ, ಬಟ್ ನಾಗರಾವ್ ಅಂತ ಹೇಳಿದ್ರು. ಸೊ ಸಡನ್ನಾಗಿ ಅದು ಬಂತಲ್ವ, ಆವಾಗಲೇ ನಾನು ವೀಡಿಯೋ ಆನ್ ಮಾಡಿದ್ನಲ್ಲ, ಹಾಗಾಗಿ ನಾನು ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ, ವೀಡಿಯೋ ಮಾಡಿಕೊಂಡೆ. ಎಷ್ಟು ದೊಡ್ಡದಿದೆ ನೋಡಿ, ಅದನ್ನ ನೋಡಿಕೊಂಡೆ ಭಯ ಪಡ್ಕೊಂಡೆ ನಾವು ತೋಟದೊಳಗಡೆ ಹೋದ್ವಿ. ನಾನು, ಅಮ್ಮ, ಅಪ್ಪಾಜಿ ಅಲ್ಲಿ ಸ್ವಲ್ಪ ಎಲೆ ಕೊಯ್ಯೋದು ಇತ್ತು ಅಂತ ಹೇಳಿಬಿಟ್ಟು ಹೋದ್ವಿ. ಸೊ ಅಷ್ಟು ದೊಡ್ಡದಾಗಿದೆ, ನೋಡ್ತಾ ಇದ್ದೀರಲ್ವ ನೀವು. ಫ್ರೆಂಡ್ಸ್, ಈ ಹಾವು ಇಲ್ಲೇ ನಮ್ಮ ಮನೆ ಸುತ್ತನೇ, ನಮ್ಮ ವಠಾರದಲ್ಲೇ ತುಂಬಾ ಓಡಾಡ್ತಿದೆ. ತುಂಬ ಜನಕ್ಕೂ ಕೂಡ ಸಿಕ್ಕಿದೆ ಇದು. ಬಟ್ ಇವತ್ತು ನಾನು ಇದನ್ನು ನೋಡಿದೆ. ಸೊ ಆಗ ಅದು ಲೈವಲ್ಲಿ ಹೋಗ್ತಿದ್ನಲ್ವ, ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಿದ್ನಲ್ವ, ಸೊ ಆಗ ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದು ಅಷ್ಟೇ, ಮಾಡಬೇಕಂತ ಹೇಳಿ ಅಲ್ಲ, ಅಚಾನಕ್ಕಾಗಿ ಸಿಕ್ತು ಅದು. ಸೊ ಅದನ್ನು ನಾನು ನಿಮಗೆ ಹಾಕ್ದೆ ತೋರಿಸೋಣ ಅಂತ ಹೇಳ್ಬಿಟ್ಟು. ಸೊ ಈಗ ಅಪ್ಪಾಜಿ ನಾನು ಕೂಡ ಎಲೆನ ಕೊಯ್ತಾ ಇದ್ದೀವಿ. ಸೊ ಇದನ್ನು ತುಂಬ ಬೆಳೆದಿತ್ತಲ್ವ, ನಾವು ಒಂದು ತೆಂಗಿನ ಮರಕ್ಕೆ ಮಾತ್ರ ಇದನ್ನು ಬೆಳೆಸಿದ್ವಿ. ಅದು ತುಂಬ ಹಬ್ಕೊಂಡಿತ್ತು ಮೇಲ್ಗಡೆ ಎಲ್ಲ. ಸೊ ಅದನ್ನು ಕಟ್ ಮಾಡಿಕೊಂಡು ಅಂಗಡಿಗೆ ಎಲ್ಲಾದರೂ ಕೊಟ್ಬಿಡೋಣ, ಸುಮ್ಮನೆ ವೇಸ್ಟ್ ಆಗುತ್ತೆ, ಬಲ್ತೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಪ್ಪಾಜಿ ನಾನು ಕೊಯ್ತಾ ಇದ್ದೀವಿ. ಸೊ ಆಮೇಲೆ ಅಮ್ಮ ಬಂದು ಜಾಯಿನ್ ಆದರು. ಸೊ ಇದನ್ನು ಎಲ್ಲದನ್ನು ಕೊಯ್ಕೊಂಡು ಬಂದುಬಿಟ್ಟು ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು, ಎಲೆ ಇದರಲ್ಲಿ ಹೆಂಗೆ ಜೋಡಿಸ್ತಾರಲ್ವ, ಸೊ ಆ ಥರ ಜೋಡಿಸ್ಕೊಂಡ್ಬಿಟ್ಟು ಅದನ್ನು ಮಾರೋದಕ್ಕೆ ಅಂತ ಹೇಳ್ಬಿಟ್ಟು, ನೆಕ್ಸ್ಟ್ ಡೇ ಮಾರೋದಕ್ಕೆ ಅಂತೇಳಿ ತೊಗೊಂಡೋಗೋಕ್ಕೆ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವು. ಸೊ ಅಮ್ಮ ಈ ಥರ ಜೋಡಿಸ್ತಾಯಿದ್ರು. ಸೊ ಇದಾಗಿತ್ತು ನಂದು ಇವತ್ತಿನ ಮಿನಿ ವ್ಲಾಗ್. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸಬ್ಸ್ಕ್ರೈಬ್ ಆಗದಲ್ಲೇ ನನ್ನ ಚಾನಲ್ನ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ಥರ ನೆಕ್ಸ್ಟ್ ಒಂದು ಗುಡ್ ಇನ್ಫಾರ್ಮೇಷನ್ ಜೊತೆಗೆ ನಿಮ್ಮ ಮುಂದೆ ಇರ್ತೀನಿ. Thank you, bye.